ನಮಸ್ಕಾರ ಎಲ್ಲರಿಗೂ, welcome back to my channel. ನಿಜವಾಗ್ಲೂ ಕೆಲವೊಬ್ಬರ ಪರಿಸ್ಥಿತಿ ಇದು, ಕಣ್ಮುಂದೆ ವಿಪರೀತವಾದಂತಹ ಕಷ್ಟಗಳು, ಮನೆ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ, ಅಷ್ಟು ಹೀನಾಯವಾಗಿರುತ್ತೆ. ಮನಸ್ಸಲ್ಲಿ ಯಾರಿಗೂ ಕೂಡ ಹೇಳೋಕೆ ಆಗ್ದಿರುವಷ್ಟು ನೋವುಗಳು. ನಮ್ಮ ಆತ್ಮೀಯರ ಜೊತೆ, ಹತ್ತಿರದವ್ರ ಜೊತೆ, ಸಂಬಂಧಿಕರ ಜೊತೆ ಏನಾದರೂ ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋಣ ಅಂತ ಅಂದರೆ ಅವರೇ ಹಾಲು ಕುಡ್ದಷ್ಟು ನಿಮ್ಮ ಕಷ್ಟಗಳನ್ನು ನೋಡಿ ಸಂಭ್ರಮ ಮಾಡ್ತಾ ಇರಬೇಕಾದ್ರೆ ನೀವು ಹೇಗೆ ನಿಮ್ಮ ಕಷ್ಟಗಳನ್ನು ಅವ್ರ ಮುಂದೆ ಹೇಳ್ತೀರಾ? ಈ ಸಮಯದಲ್ಲಿ ಬದುಕಿ ಸಾಕನ್ನಿಸ್ಬಿಡುತ್ತೆ. ನಮ್ಮಂಥವ್ರ ಪಾಲಿಗಂತೂ ದೇವರೇ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ಯಾವ ದೇವರನ್ನು ನಾನು ಪೂಜಿಸಿದರೂ ಕೂಡ ಕರುಣೆ ಅನ್ನೋದು ದೇವರು ನನಗೆ ನೀಡ್ತಾ ಇಲ್ಲ ಅನ್ನೋ ನಿರಾಸೆ ಭಾವ ಬಂದ್ಬಿಡುತ್ತೆ. ನನ್ನ ಜೀವನದಲ್ಲಿ ಕಷ್ಟಗಳು ಕೂಡ ಕಡಿಮೆ ಆಗ್ತಾ ಇಲ್ಲ. ಹಾಗೆ ನಾನು ಎಷ್ಟು ಜನರನ್ನು ಒಳ್ಳೆಯವರು ಅಂತ ನಂಬಿದ್ದೆ, ಅವರೇ ನನ್ನ ಜೀವನದಲ್ಲಿ ಹೀಗೆ ಮಾಡಿಬಿಟ್ರಲ್ಲ ಅನ್ನೋ ಹತಾಶೆ ಭಾವ ಮೂಡ್ಬಿಟ್ಟಿರತ್ತೆ. ನನ್ನ ಪರವಾಗಿ ಯಾವ ದೇವರು ಕೂಡ ಇಲ್ಲ ಅಂತ ನಿಮಗೆ ಅನಿಸ್ತಾ ಇದ್ದರೆ ಒಂದು ಸತ್ಯವನ್ನು ನೆನ್ಪಿಟ್ಕೊಳ್ಳಿ, ನಿಮಗೆ ಒಳ್ಳೆಯ ಸಮಯ ಬಂದಿರತಕ್ಕಂತಹದ್ದು ಇವಾಗ ಬಂದಿದೆ. ಬದುಕಲ್ಲಿ ಒಳ್ಳೆಯ ಸಮಯ ಬರುವಂಥದ್ದು ಇವಾಗ ಬಂದಿದೆ ಅಂತ ಅರ್ಥ. ಯಾಕೆ ಅಂತ ಹೇಳಿದ್ರೆ, ಆ ರಾಯರು ನಮ್ಮನ್ನು ಕೈ ಹಿಡಿಯೋ ಮುಂಚೆ ಎಲ್ಲರ ಬಣ್ಣವನ್ನಾಗಲಿ, ಎಲ್ಲರ ಮುಖವಾಡವನ್ನಾಗಲಿ ಎಲ್ಲವನ್ನೂ ಕೂಡ ಬಯಲು ಮಾಡಿ ತೋರಿಸ್ತಾರೆ. ಇವತ್ತು ನಮ್ಮೊಂದಿಗೆ ಯಾರೂ ಇಲ್ಲ. ನಾವು ಸಂತೋಷವಾಗಿರ್ಬೇಕಾದ್ರೆ, ನಾವು ನಗಬೇಕಾದ್ರೆ ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದರು. ಆದರೆ ನೋವಲ್ಲಿ, ಕಷ್ಟದಲ್ಲಿ, ಸಂಕಷ್ಟದಲ್ಲಿ ಯಾರೂ ಕೂಡ ನಮ್ಮವರು ಅನ್ನಿಸ್ಕೊಂಡವರು ನಮ್ಮ ಜೊತೆ ಇಲ್ಲ. ಆದರೆ ರಾಯರನ್ನು ಕೂಡ ನೀವು ವಿಪರೀತವಾಗಿ ನಂಬ್ತಾ ಇದ್ದೀರಾ, ಅವರು ಕೂಡ ಕೈ ಹಿಡಿತಾ ಇಲ್ಲ ಅಂತ ಎಲ್ಲೋ ಒಂದು ಕಡೆ ನೀವು ನೋವಲ್ಲಿ ಇದ್ದರೆ ಖಂಡಿತ ನೀವು ಬೇಜಾರಾಗಕ್ಕೆ ಹೋಗಬೇಡಿ. ನೀವು ಮಾಡಿದಂತಹ ಪೂಜೆ ಸೇವೆ ಆಗಿರ್ಬೋದು, ನೀವು ರಾಯರಿಗೆ ಅರ್ಪಿಸಿದ ತುಳಸಿ ಆಗಿರ್ಬೋದು, ಯಾವುದು ಕೂಡ ರಾಯರು ಇಟ್ಕೊಳ್ಳೋದಿಲ್ಲ. ನಮ್ಮ ಋಣದಲ್ಲಿ ಯಾವತ್ತೂ ಕೂಡ ರಾಯರು ಇರೋದಿಲ್ಲ. ನೀವು ಏನು ಕೊಟ್ಟಿದ್ದೀರೋ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ, ನೀವು ಏನು ಸೇವೆ ಮಾಡಿದಿರೋ ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ರಾಯರು ಕೊಟ್ಟೇ ಕೊಡ್ತಾರೆ. ಆದರೆ ಏನಂತಂದರೆ ನಮ್ಮ ಮನೆ ಪರಿಸ್ಥಿತಿ ಸ್ವಲ್ಪ ಕೆಟ್ಟದಾಗಿರ್ಬೇಕಾದ್ರೆ ಎಲ್ಲರ ಬಣ್ಣ ಕೂಡ ಬಯಲಾಗತ್ತೆ. ನಾವು ಒಳ್ಳೆಯವರು ಒಳ್ಳೆಯವರು ಅಂತ ನಂಬಿರ್ತೀವಿ, ಮತ್ತೊಬ್ಬರ ಕಷ್ಟ ಕಂಡು ಕರಗಿ ಹೋಗಿ ಅವರಿಗೆ ಸಹಾಯ ಮಾಡಿರ್ತೀರ. ಆದರೆ ನಿಮಗೆ ಕಷ್ಟ ಅಂತ ಬಂದಾಗ ಯಾರೂ ಕೂಡ ಸಹಾಯ ಮಾಡಲ್ಲ. ಅದೇ ರಾಯರು ತೋರಿಸೋದು, ನಮಗೆ ಯಾರು ಹೇಗಿರ್ತಾರೆ ಅನ್ನೋದನ್ನು ರಾಯರು ತೋರ್ಸೋಕ್ಕೋಸ್ಕರನೇ ಅಂತಹ ಪರಿಸ್ಥಿತಿ ನಮಗೆ ಬರೋದು.
ರಾಯರಿಗೆ ಇವತ್ತು ನೀವು ಬಹುಪ್ರೀತಿಯಿಂದ ಒಂದು ಹೂವನ್ನು ಕೊಟ್ಟರೂ ಸಹಿತ ಅದನ್ನು ರಾಯರು ಇಟ್ಕೊಳ್ಳೋದಿಲ್ಲ, ನಿಮ್ಮ ಬದುಕನ್ನು ಬದಲಾಗಿ ಹೂವನ್ನಾಗಿ ಮಾಡ್ತಾರೆ. ಅದೇ ಹೂವಿನ ತರಹ ಬದುಕನ್ನು ಇಟ್ಟು ಕಾಪಾಡ್ತಾರೆ. ನಾನು ಯಾಕೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ತುಂಬ ಜನರಿಗೆ ಮನಸ್ಸಲ್ಲಿ ನೋವಿರುತ್ತೆ, ಸಂಕಟ ಇರುತ್ತೆ, ನಮಗೆ ಯಾರೂ ಇಲ್ಲ ಅನ್ನೋ ಒಂದು ಭಾವನೆ ಕಾಡ್ತಾ ಇರುತ್ತೆ. ಯಾರಿಗೂ ಇಲ್ಲ ಅಂತ, ಯಾರೂ ಇಲ್ಲ ಅಂತ ಯಾವತ್ತೂ ನಾವು ಕೊರಗಬಾರ್ದು. ನಮಗೆ ಯಾವತ್ತೂ ಕೂಡ ನಮ್ಮನ್ನು ಕೈ ಹಿಡಿದು ನಿಲ್ಲಿಸೋಕೆ ರಾಯರು ಇದ್ದೇ ಇದ್ದಾರೆ. ಎಷ್ಟರ ಮಟ್ಟಿಗೆ ಕಷ್ಟಗಳು ಬಂದಿರುತ್ತೆ ಅಂದರೆ, ಯಾವ ಪೂಜೆ ಅಂದರೆ ಯಾವ ಪೂಜೆ ಮಾಡೋದು, ಎಲ್ಲ ದೇವರುಗಳನ್ನು ನಂಬ್ತಾ ಇದ್ದೀವಿ, ಎಲ್ಲ ಪೂಜೆಗಳನ್ನು ಮಾಡ್ತಾ ಇದ್ದೀವಿ, ಯಾವ ದೇವರು ಕೂಡ ನಮ್ಮನ್ನು ಕೈ ಹಿಡಿತಾ ಇಲ್ಲ, ಅಷ್ಟೊಂದು ಕಷ್ಟ ನಮಗೆ ಎದುರಾಗ್ತಿದೆ ಅಂತ ಅಂದಾಗ ರಾಯರೊಬ್ಬರೇ, ರಾಯರಿದ್ದಾರೆ ಅನ್ನೋ ಒಂದು ಮಂತ್ರ ಸಾಕು, ನಮ್ಮ ಜೀವನ ಬಹಳ ಹಸನಾಗುತ್ತೆ. ಕೆಲವೊಬ್ಬರ ಜೀವನದಲ್ಲಿ ಬಹುಬೇಗ ಒಳ್ಳೆಯದಾಗತ್ತೆ, ಕೆಲವೊಬ್ಬರಿಗೆ ಒಳ್ಳೆಯದಾಗುತ್ತೆ, ಸ್ವಲ್ಪ ತಡ ಆಗುತ್ತೆ. ಒಂದೊಂದು ಬಾರಿ ತಡ ಆಗೋದಕ್ಕಿಂತ ಹೆಚ್ಚು ತಡವಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ಆದರೆ ರಾಯರನ್ನು ನಂಬಿ ನಡೆದ್ರೆ ನಮ್ಮ ಜೀವನದ ಹಲವಾರು ಕಷ್ಟಗಳು ಮುಕ್ತಾಯದ ಹಂತ ಬಂದು ತಲುಪಿವೆ. ರಾಯರು ನಮಗೆ ಸಹಾಯ ಮಾಡೋಕ್ಕೆ ಖಂಡಿತ ಬರ್ತಾರೆ ಅನ್ನೋ ಒಂದು ಧ್ಯೇಯ ವಾಕ್ಯ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರಬೇಕು. ನಿಮ್ಮ ಸ್ವಚ್ಛ ಮನಸ್ಸಿಗೆ, ಒಳ್ಳೆಯ ಮನಸ್ಸಿಗೆ ಜನರು ನಿಮಗೆ ಬೇಜಾರು ಮಾಡಿರಬಹುದು, ಆದರೆ ನಿಮ್ಮ ಸ್ವಚ್ಛ ಮನಸ್ಸಿಗೆ ರಾಯರು ಎಂದೂ ಬೇಜಾರು ಮಾಡೋದಿಲ್ಲ. ಅವರು ಖಂಡಿತವಾಗಿಯೂ ಕೂಡ ನೀವು ನಂಬಿ ಕರೆದ್ರೆ, ನಂಬಿ ಪೂಜೆ ಮಾಡಿದ್ರೆ ನಿಮ್ಮ ಕೈ ಯಾವತ್ತೂ ಕೂಡ ರಾಯರು ಬಿಡೋದಿಲ್ಲ. ಅವರು ಖಂಡಿತ ಮನೆಗೆ ಬಂದೇ ಬರ್ತಾರೆ, ನಮ್ಮ ಕಷ್ಟಗಳನ್ನು ಕೈ ಹಿಡಿದು ನಡೆಸ್ತಾರೆ. ಅದಕ್ಕಾಗಿ ಹೇಳುವಂಥದ್ದು, ನಿಮ್ಮಲ್ಲಿರುವ ಆತ್ಮವಿಶ್ವಾಸ, ಧೈರ್ಯವನ್ನು ಯಾವತ್ತೂ ಕೂಡ ಕಳೆದುಕೊಳ್ಳೋಕ್ಕೆ ಹೋಗಬೇಡಿ. ಅದಕ್ಕೆ ಹೇಳುವಂಥದ್ದು, ಕಷ್ಟಗಳಿಗೆ ಹೇಳಿ ನಮ್ಮ ಬಳಿ ರಾಯರಿದ್ದಾರೆ ಅಂತ. ರಾಯರಿಗೆ ನನ್ನ ಕಷ್ಟ ಹೀಗಿದೆ ಅಂತ ಹೇಳಕ್ಕೆ ಹೋಗಬೇಡಿ, ಕಷ್ಟಗಳಿಗೆ ಹೇಳಿಬಿಡಿ ನನ್ನ ಬಳಿ ರಾಯರಿದ್ದಾರೆ, ಎಂತಹ ಕಷ್ಟಗಳೇ ಬರಲಿ ಅವರು ಅದನ್ನೆಲ್ಲ ಕರಗಿಸಿ ಬಿಡ್ತಾರೆ ಅಂತ. ರಾಯರು ಕೂಡ ಬಹಳ ಕಷ್ಟಗಳನ್ನು ನೋಡಿ, ಈ ಭೂಮಿ ಮೇಲೆ ಹಲವಾರು ಕಷ್ಟಗಳನ್ನು ನೋಡಿರೋರು. ಹಾಗಾಗಿ ನಮ್ಮೆಲ್ಲರ ಈ ಮನುಷ್ಯರ ಎಲ್ಲ ಕಷ್ಟಗಳು ಕೂಡ ರಾಯರಿಗೆ ಅರ್ಥ ಆಗತ್ತೆ. ಈ ವಿಡಿಯೋ ಮೂಲಕ ಹೇಳೋದೇನು ಅಂದರೆ, ಕಷ್ಟಗಳಿಗೆ ಯಾವತ್ತೂ ಕೂಡ ಹೆದರಕ್ಕೆ ಹೋಗಬೇಡಿ. ಅದೆಲ್ಲವೂ ಕೂಡ ರಾಯರು ನೋಡ್ಕೋತಾರೆ. ಅವರು ಎಂದೂ ನಂಬಿದವರ ಕೈ ಬಿಡೋದಿಲ್ಲ. ಯಾವತ್ತೂ ಕೂಡ ಧೈರ್ಯವನ್ನು ಕಳೆದುಕೊಳ್ಳಬೇಡಿ. ರಾಯರು ಕೈ ಬಿಡೋದಿಲ್ಲ, ರಾಯರಿದ್ದಾರೆ ಅಷ್ಟೇ. ಧನ್ಯವಾದಗಳು.